Hello everyone, welcome back to my daily cooking vlogs. ಇವತ್ತು ನಾನು ಶುಕ್ರವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಸುಮಾರು ಒಂದು 4:45, 5 ಗಂಟೆ ಹಾಗೆ ನಾನು ದೋಸೆಗೆ ಅಕ್ಕಿನೆಲ್ಲ ರುಬ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬೇಗನೆ ರುಬ್ತಾ ಇದ್ದೀನಿ, ಏಕೆಂದರೆ ಶುಕ್ರವಾರ ಸಂಜೆ ಮಗನ ಸ್ಕೂಲ್ನಲ್ಲಿ ಆ್ಯನ್ಯುವಲ್ ಡೇ ಇದೆ. ಈ ತಕ್ಷಣ ನಾನು ಆಲ್ರೆಡಿ 4 ಓ ಕ್ಲಾಕ್ ಹಾಗೇ ಸ್ಕೂಲಿಗೆ ಬಿಟ್ಟು ಬಂದು ಮತ್ತೆ ಇಲ್ಲಿ ದೋಸೆಗೆಲ್ಲ ಹಿಟ್ಟನ್ನು ರುಬ್ಬಿ ಮತ್ತೆ ಹೋಗಬೇಕು ಸ್ಕೂಲಿಗೆ. ಹಾಗಾಗಿ ಸ್ವಲ್ಪ ಬೇಗನೆ ರುಬ್ತಾ ಇದ್ದೀನಿ. ಇಲ್ಲಿ ಸೆಟ್ ದೋಸೆ ಮಾಡ್ತಾಯಿದ್ದೀನಿ. ಸೆಟ್ ದೋಸೆಗೆ ನಾನು 1.5 ಕಪ್ ಆಗುವಷ್ಟು ದೋಸೆ ಅಕ್ಕಿ, ಅದಕ್ಕೆ 1/4 ಕಪ್ ಉದ್ದಿನ ಬೇಳೆ ಮತ್ತು 1 ಕಪ್ ಅಕ್ಕಿ ಅಂದರೆ ಅನ್ನನ ಹಾಕಿದ್ದೀನಿ. ಒಂದು 2 ಸ್ಪೂನ್ ಆಗುವಷ್ಟು ಸಬ್ಬಕ್ಕಿ, ಒಂದು ಅರ್ಧ ಸ್ಪೂನು ಮೆಂತ್ಯ, ಇಷ್ಟೇ ಹಾಕಿರೋದು ನಾನು. ಇಷ್ಟನ್ನು ನುಣ್ಣದಾಗಿ ರುಬ್ಕೊಂಡಿದ್ದೀನಿ. ರುಬ್ಬೇಕಾದ್ರೆ ಮಾತ್ರ ನಾನು 1 ಕಪ್ ಆಗುವಷ್ಟು ಅನ್ನನ ಸೇರಿಸಿದ್ದೀನಿ. ಅನ್ನ ಬೇಡ, ನಾವು ದೋಸೆ ಇಡ್ಲಿಗೆಲ್ಲ ಅನ್ನ ಹಾಕಲ್ಲ ಅಂತ ಅಂದವರು ಅರ್ಧ ಕಪ್ಪು ಅವಲಕ್ಕಿ, ಗಟ್ಟಿ ಅವಲಕ್ಕಿನ ಒಂದು 5-10 ನಿಮಿಷ ನೆನೆಸ್ಬಿಟ್ಟು ಸಹ ಹಾಕ್ಬೋದು. ಅಥವಾ ಪೇಪರ್ ಅವಲಕ್ಕಿ ಇದ್ದರೆ ಅದರಲ್ಲೂ ಚೆನ್ನಾಗಿ ಬರುತ್ತೆ. ಅದು 5-10 ನಿಮಿಷವೂ ನೆನೆಸೋ ಅವಶ್ಯಕತೆ ಇಲ್ಲ. ಪೇಪರ್ ಅವಲಕ್ಕಿನ ಜಸ್ಟ್ ಹಾಗೇ ತೊಳೆದುಬಿಟ್ಟು ರುಬ್ಬೋದಕ್ಕೆ ಹಾಕ್ಬೋದು. ಸೊ ಇಲ್ಲಿ ಒಂದು 5 ಗಂಟೆ ಹಾಗೆ ಎಲ್ಲನೂ ಸಹ ದೋಸೆ ಹಿಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಬಂದು ನಾನು ಅರೌಂಡ್ 6:30, 6:45 ಹಾಗೆ ಸ್ಕೂಲಿಗೆ ಬಂದ್ವಿ. ಅವನದು ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ ಇತ್ತು, ಡ್ಯಾನ್ಸಿಗೆ ಸೇರಿಕೊಂಡಿದ್ದ. ಸೊ ಎಲ್ಲ ಮಕ್ಕಳದು ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ನಾವು ಸಹ ಮನೆಗೆ ಬಂದ್ವಿ. ಸ್ವಲ್ಪ ಲೇಟೇ ಆಗಿತ್ತು. ಹಿತೇಶ್ಗೆ ಯಾಕೋ ಅವನಿಗೆ ಅಲ್ಲಿ ಡ್ಯಾನ್ಸ್ ಮಾಡಿದ್ಕೋ ಏನೋ, ಅಥವಾ ಚಳಿ ಇತ್ತು. ಇವಾಗೆಲ್ಲ ಸ್ವಲ್ಪ ಹಾಸನ ಕಡೆ ಡಿಸೆಂಬರ್ ಜನ್ವರಿ ಅಂದರೆ ಕೇಳಬೇಕಾ, ಸಖತ್ ಚಳಿ ಇರುತ್ತೆ. ಅವನಿಗೆ ಡ್ಯಾನ್ಸ್ ಮುಗಿಸ್ಕೊಂಡು ಬರ್ತಿದ್ದ ಹಾಗೇ ಅಲ್ಲೇ ಫೀವರ್ ಬಂದ್ಬಿಟ್ಟಿತ್ತು. ಸೊ ಇವತ್ತು ಅಷ್ಟೇ ಅವನಿಗೆ ಸ್ವಲ್ಪ ಮೈ ಹುಷಾರಿಲ್ಲ. ಹಾಗಾಗಿ ಸ್ಕೂಲಿಗೆ ರಜಾ ಕೊಟ್ಟಿರೋದಕ್ಕೆ ಓಕೆ, ಇಲ್ಲಾಂದರೆ ರಜಾ ಹಾಕಿಸ್ಬೇಕಾಗಿತ್ತು ಅವನಿಗೆ. ರಾತ್ರಿ ಹಾಗೇ ಮುಗಿಸ್ಕೊಂಡು ಅಲ್ಲೇ ಹೊರಗಡೆ ದೋಸೆ ತಿನ್ಕೊಂಡು ಒಂದು ಅರ್ಧ ಮಾತ್ರೆ ಹಾಕಿ ಮಲಗಿಸಿದ್ದಾಯಿತು ಅವನ್ನ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ದೋಸೆ ಹಿಟ್ಟು ಬೇಗ ರುಬ್ಬಿದ್ದೆ ಅಲ್ವ ನಾನು, ಹಿಂದಿನ ದಿನ ಉಪ್ಪು ಹಾಕಿರಲಿಲ್ಲ. ಕಾರಣ ಸ್ವಲ್ಪ ಜಾಸ್ತಿ ಹೊತ್ತೇ ಫರ್ಮೆಂಟ್ ಆಗಲಿಕ್ಕೆ ಟೈಮ್ ಸಿಗುತ್ತೆ, ಉಪ್ಪೇನು ಹಾಕೋದೇನು ಬೇಡ, ತುಂಬ ಜಾಸ್ತಿ ಹುಳಿ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಉಪ್ಪು ಹಾಕಿರಲಿಲ್ಲ. ಚೆನ್ನಾಗಿ ಹುದುಗ್ ಬಂದಿದೆ, ಅರ್ಧ ಇತ್ತು ಅಷ್ಟೇ, ಇವಾಗ ಮುಕ್ಕಾಲಾಗುವಷ್ಟು ಬಂದಿದೆ. ಇದಕ್ಕೆ ಕಾಂಬಿನೇಷನ್ ಆಗಿ ಪಾಲಕ್ ಚಟ್ನಿ ಮಾಡ್ತಾಯಿದ್ದೀನಿ. ಪಾಲಕ್ ಮೇಲ್ಗಡೆ ನಾನು ಸೀಡ್ಸ್ ಹಾಕಿ ಬೆಳೆದಿದ್ದೆ ಅಲ್ವಾ, ಇನ್ನೊಂದು ಸ್ವಲ್ಪ ಮಿಕ್ಕಿತ್ತಲ್ವ, ಅದನ್ನು ಒಂದು ಹಿಡಿ ಆಗುವಷ್ಟು ಪಾಲಕ್ ಸೊಪ್ಪನ್ನ ಕಿತ್ಕೊಂಡು ಬಂದು ಅದನ್ನು ನೀಟಾಗಿ ವಾಶ್ ಮಾಡಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಒಂದು 10-20 ಸೆಕೆಂಡ್ಗೆಲ್ಲ ಅದು ಚೆನ್ನಾಗಿ ಶ್ರಿಂಕ್ ಆಗಿಬಿಡುತ್ತೆ, ಕಲರು ಡಾರ್ಕ್ ಆಗುತ್ತೆ. ಆವಾಗ ಇದಕ್ಕೆ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಒಂದು ಸ್ವಲ್ಪ, ಒಂದು 4 ಎಸಳು ಬೆಳ್ಳುಳ್ಳಿ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನೂ ಸಹ ಹಾಕಿ ಅದರಲ್ಲಿರೋವಂಥ ನೀರಿನಂಶ ಎಲ್ಲ ಹೋದ್ಮೇಲೆ ಸುಮಾರು ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿನ ಹಾಕಿ ಜಸ್ಟ್ ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ತೆಂಗಿನಕಾಯಿ ಹಾಕಿದ್ಮೇಲೆ ತುಂಬ ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಹಸಿರು ಮೆಣಸಿನ್ಕಾಯಿ ನಾನು ಜೀರಿಗೆ ಮೆಣಸಿನ್ಕಾಯಿನ ಹಾಕಿದ್ದೀನಿ. ನೀವು ಮಾಮೂಲಿ ಮೆಣಸಿನ್ಕಾಯಿನೂ ಸಹ ಹಾಕ್ಕೋಬೋದು. ಇವಾಗ ಇದು ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನುಣ್ಣದಾಗಿ ನಿಮ್ಮ ಹದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ರುಬ್ಬಿ ಇಟ್ಕೊಳ್ಳಿ. ಇಲ್ಲಿ ಸೆಟ್ ದೋಸೆಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನಾನು ಚಟ್ನಿನ ತೆಳುವಾಗಿ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ. ಇವಾಗ ದೋಸೆ ಹಿಟ್ಟಿಗೆ ಹುಳಿ ಬಂದಿದೆ ಅಲ್ವ ಚೆನ್ನಾಗಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಕಲರ್ ಚೆನ್ನಾಗಿ ಬರಲಿ ಅಂತ ಒಂದು ಸ್ಪೂನ್ ಆಗೋಷ್ಟು ಸಕ್ಕರೆನ ಹಾಕಿ ಸೆಟ್ ದೋಸೆ ಮಾಡ್ತಾ ಇರೋದ್ರಿಂದ ಹಿಟ್ಟು ಹುಳಿ ಬಂದಾದ ನಂತರ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಒಂದು ಅರ್ಧ ಲೋಟ ನೀರನ್ನು ಸಹ ಹಾಕಿ ಹಿಟ್ಟನ್ನು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಈ ದೋಸೆ ಕಾವಲಿನಲ್ಲಿ ಸೆಟ್ ದೋಸೆ ಹಾಕ್ತಾಯಿದ್ದೀನಿ. ಇದನ್ನು ನಾನು ನೀರು ದೋಸೆಗೆ ಮತ್ತು ಈ ರೀತಿ ಪುಟ್ಟ ಪುಟ್ಟ ಸೆಟ್ ದೋಸೆ ಮಾಡೋದಕ್ಕೆ ಯೂಸ್ ಮಾಡ್ತೀನಿ. ನಾರ್ಮಲ್ ದೊಡ್ಡದೇನಿದೆಯಲ್ಲ ಅದನ್ನು ರವೆ ದೋಸೆ ಮತ್ತು ನಾರ್ಮಲ್ ಅಕ್ಕಿ ದೋಸೆ, ಪ್ಲೇನ್ ದೋಸೆ ಮಾಡ್ತೀವಲ್ಲ ಕ್ರಿಸ್ಪಿಯಾಗಿ, ಅದಕ್ಕೆ ಯೂಸ್ ಮಾಡ್ತೀನಿ. ಇದಕ್ಕೆ 1.5 ಸೌಟ ಆಗುವಷ್ಟು ಹಿಟ್ಟನ್ನು ಹಾಕಿ ಸ್ವಲ್ಪ ಸ್ಪ್ರೆಡ್ ಮಾಡಬೇಕಷ್ಟೇ, ತುಂಬ ಜಾಸ್ತಿ ಬೇಡ, ಸ್ವಲ್ಪ ದಪ್ಪನೇ ಇರಲಿ ದೋಸೆ, ಸೆಟ್ ದೋಸೆ ಆಗಿರೋದ್ರಿಂದ ಚೆನ್ನಾಗಿರುತ್ತೆ. ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಲಿಟ್ಟು ಕ್ಲೋಸ್ ಮಾಡಾದ್ರೂ ಇಡ್ಬೋದು, ಇಲ್ಲ ಹಾಗೇನಾದರೂ ಬೇಯಿಸ್ಕೋಬೋದು. ಒಟ್ಟಿನಲ್ಲಿ ಎರಡು ಕಡೆ ಸ್ವಲ್ಪ ಕಲರ್ ಬರೋವರೆಗೆ ಬೇಯಿಸಿ ತೆಗೆದಿಟ್ಕೊಂಡ್ರೆ ಆಯಿತು, ಸೆಟ್ ದೋಸೆ ರೆಡಿ. ಇದಕ್ಕೆ ಮೇಲ್ಗಡೆ ಬೇಕಿದ್ರೆ ನೀವು ಕ್ಯಾರೆಟು, ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಹೋಟೆಲಲ್ಲಿ ಸರ್ವ್ ಮಾಡ್ತಾರೆ ನೋಡಿ, ಅದೇ ರೀತಿನಾದರೂ ಮಾಡ್ಕೋಬೋದು. ನಾನಿಲ್ಲಿ ನಾರ್ಮಲ್ ಆಗೇ ಮಾಡ್ತಾಯಿದ್ದೀನಿ ಸೆಟ್ ದೋಸೆ, ಬಟ್ ತುಂಬಾ ಚೆನ್ನಾಗಿತ್ತು, ಸಾಫ್ಟಾಗಿತ್ತು ಸೆಟ್ ದೋಸೆ ಮಾತ್ರ. ನೀವು ಸಹ ಟ್ರೈ ಮಾಡಿ. ಪಾಲಕ್ ಚಟ್ನಿ ಹಾಗೆ ಸೆಟ್ ದೋಸೆ ಕಾಂಬಿನೇಷನ್ನು ಹೇಗೆ ಬಂತು ಅಂತ ನನಗೆ ತಿಳಿಸಿ. ಇವತ್ತಿಗೆ ಇಲ್ಲಿಗೆ ಜಸ್ಟ್ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಸಿಗ್ತೀನಿ ಇನ್ನೊಂದು ವೀಡಿಯೋಲಿ.